ಗುರುಜಿ, ವೀಳ್ಯದೆಲೆಯ ವಿಶೇಷತೆಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಎಲೆಯನ್ನ ಬಳಕೆ ಮಾಡಿ ಬೇರೆ ಏನಾದರೂ ನೈವೇದ್ಯವನ್ನು ಅರ್ಪಿಸುವಂತಹ ಪರಿ ಇದೆಯಾ? ಈ ಕುರಿತು ತಿಳಿಸ್ತಾ ಹೋಗೋದಾದ್ರೆ.
ನೋಡಿ, ಪಂಚಫಲಗಳನ್ನು ನೈವೇದ್ಯ ಮಾಡುವಂಥದ್ದು ಪದ್ಧತಿ ಇದೆ.
ಹ್ಮ್
ಪಂಚಫಲಗಳ ಜೊತೆ ತಾಂಬೂಲ ಅನ್ನುವಂಥದ್ದು ಮುಖ್ಯ. ಅದರ ಜೊತೆಗೆ ನಾನು ನಿಮಗೆ ನೋಡಿ, ಯಾರೋ ಒಬ್ಬರು ಹುಡುಗ ಆಗಲೇ ಫೋನ್ ಮಾಡಿದರು, ಆಯಿತಾ?
ಹ್ಮ್
ಅವರೇನು ಹೇಳಿದ್ರು, ನಾನು ಎಲ್ಲೋ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದರಲ್ಲಿ ನನಗೆ ಸಮೃದ್ಧಿ ಕಾಣಿಸ್ಬೇಕು ಅನ್ನುವಂಥದ್ದು ಅವರ ಪ್ರಶ್ನೆ ಇತ್ತು.
ಹ್ಮ್ ಹೌದು.
ಇವತ್ತಿನ ಸಂಚಿಕೆ ನೀನು ಇನ್ನೂ ನೋಡ್ತಾ ಇದ್ದರೆ ನೋಡಪ್ಪ, ಕಲ್ತ್ಕೋ, ನಾನೊಂದು ಸಣ್ಣ ಅನುಷ್ಠಾನ ಹೇಳ್ಕೊಡ್ತೀನಿ. ನಾನಾಗಲೇ ವೀಳ್ಯದೆಲೆಯ ಮಹತ್ವವನ್ನು ಹೇಳ್ಕೊಟ್ಟೆ. ನೀವು ಇರುವಂಥ ಜಾಗದಲ್ಲಿ, ನೀವು ಆಫೀಸಲ್ಲಾದರೂ ಇರಿ, ಮನೇಲಾದರೂ ಇರಿ, ಯಾವ ಜಾಗ ಸಮೃದ್ಧಿಯಾಗಿರಬೇಕು ಅಂತ ನೀವು ನಿರ್ಧಾರ ಮಾಡ್ಕೋತೀರಲ್ಲ, ಆ ಜಾಗದಲ್ಲಿ ನಾನು ಹೇಳ್ಕೊಡುವಂಥ ಈ ಸಣ್ಣ ಅನುಷ್ಠಾನವನ್ನು ಮಾಡಿ. ಪ್ರತಿದಿನ ಪೂಜೆ ಮಾಡುವಂಥದ್ದು ಅಥವಾ ವಾರದಲ್ಲಿ ಒಂದು ದಿನ ಆದರೂ ಪೂಜೆ ಮಾಡುವಂಥದ್ದು ಇದೆ ಅಲ್ವಾ, ಒಂದು ತುಂಬ ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು, ಸ್ಪಷ್ಟವಾಗಿರುವಂಥ ವೀಳ್ಯದೆಲೆಯನ್ನು ದೇವರ ಮುಂದೆ ಇಟ್ಟು, ಏನು ಗುರೂಜಿ ಒಂದು ವೀಳ್ಯದೆಲೆ ಅಂತ ಕೇಳ್ತಾ ಇದ್ದೀರಲ್ಲ, ಇದು ಅನುಷ್ಠಾನ, ಜ್ಞಾಪಕ ಇಟ್ಕೊಳ್ಳಿ. ಒಂದು ವೀಳ್ಯದೆಲೆಯ ಮೇಲೆ ಸ್ವಲ್ಪ ಶುದ್ಧವಾಗಿರುವ ಜೇನುತುಪ್ಪ, ಅದನ್ನು ಅಮ್ಮನವರಿಗೆ ಓಂ ಮಹಾಲಕ್ಷ್ಮ್ಯೈ ನಮಃ ಅನ್ನುವಂತಹ ಬೀಜಾಕ್ಷರವನ್ನು ಉಪಯೋಗಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಎರಡು ನಿಮಿಷ ಕಣ್ಮುಚ್ಚಿ ಅಮ್ಮನವರು ಧ್ಯಾನ ಮಾಡಿ, ಆಯಿತಾ? ಓಂ ಮಹಾಲಕ್ಷ್ಮೀ ನಮಃ ಅಂತ ನಮಸ್ಕಾರ ಮುದ್ರೆಗಳನ್ನು ಉಪಯೋಗಿಸಿ ಆ ವೀಳ್ಯದೆಲೆ ಜೇನುತುಪ್ಪವನ್ನು ಅಮ್ಮನವರಿಗೆ ನೈವೇದ್ಯ ಮಾಡಿ ಅದನ್ನು ಮಡಚಿ ನೀವು ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡೋದ್ರಿಂದ ಏನಾಗತ್ತಮ್ಮ, ಮಹಾಲಕ್ಷ್ಮಿಯ ಸಂಪೂರ್ಣ ಸಾನ್ನಿಧ್ಯ ಆ ಜಾಗದಲ್ಲಿರುತ್ತೆ. ಹಾಗಾಗಿ ಈ ಅನುಷ್ಠಾನವನ್ನು ನೀವು ಖಂಡಿತವಾಗ್ಲೂ ಮಾಡ್ತಾ ಬರೋದ್ರಿಂದ ಒಂದು ನಾಲ್ಕೈದು ಜನಕ್ಕೆ ಊಟ ಆಗುವ ಹಾಕುವಂಥ ಶಕ್ತಿಯನ್ನು ಭಗವತಿ ಕೊಡ್ತಾರೆ. ನಮಗೆ ನಾವೇ ಸಾಕ್ಕೊಳ್ಳುವಂಥದ್ದೇ ಈಗಿನ ಕಾಲದಲ್ಲಿ ಕಷ್ಟದ ಪರಿಸ್ಥಿತಿ. ಆದರೆ ಊಟವನ್ನು ಬೇರೆಯವರಿಗೂ ಹಾಕುವಂಥ ಶಕ್ತಿಯನ್ನು ದೇವರು ಖಂಡಿತ ಕೊಡ್ತಾರೆ. ನೀವಾಗಲೇ ಫೋನ್ ಮಾಡಿದ್ರಲ್ಲಪ್ಪ, ಈ ಅನುಷ್ಠಾನವನ್ನು ನೀನು ಖಂಡಿತವಾಗ್ಲೂ ಮಾಡಬೇಕು. ನಿಮ್ಮ ಜಾಗದಲ್ಲೂ ಕೂಡ ಮುಂದೊಂದು ದಿನ ಸಾವಿರಾರು ಜನಕ್ಕೆ ಊಟ ಹಾಕುವಷ್ಟು ಶಕ್ತಿಯನ್ನು ದೇವರು ಖಂಡಿತವಾಗ್ಲೂ ಕೊಡ್ತಾರಪ್ಪ. ಒಳ್ಳೆಯದಾಗಲಿ.
ಓಕೆ.